ಸ್ನೇಹಿತರೆ ಹಾಗೂ ಐದನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಗಣಿತದ ಅಧ್ಯಾಯವಾದ ವ್ಯವಕಲನ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಮೂರು ಪಾಯಿಂಟ್ ಎರಡರ ಎಲ್ಲ ಲೆಕ್ಕಗಳನ್ನು ಈ ಒಂದು ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ನಿಮಗೆ ದೊರೆತಕ್ಕಂಥದ್ದು. ಈಗ ಮುದ್ದು ವಿದ್ಯಾರ್ಥಿಗಳೇ, ಅಭ್ಯಾಸ ಮೂರು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ ಮೂರು ಪಾಯಿಂಟ್ ಎರಡು, ಕೆಳಗಿನ ಕೆಳಗಿನವುಗಳನ್ನು ಬಿಡಿಸಿ. ಐವತ್ತು ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೆಂಟು ಪ್ಲಸ್ ಇಪ್ಪತ್ತು ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಮೈನಸ್ ಮೂವತ್ತೇಳು ಸಾವಿರ ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತಾರನ್ನು ಮಾಡಬೇಕು. ಈಗ ಫಸ್ಟು ಕೂಡ್ಸೋಣ. ಐವತ್ತ ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೆಂಟರಲ್ಲಿ ಇಪ್ಪತ್ತ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೇಳನ್ನು ಪ್ಲಸ್ ಮಾಡಬೇಕು. ಏಳರಲ್ಲಿ ಎಂಟನ್ನು ಕೂಡಿಸಿದಾಗ ಹದಿನೈದು, ಒಂಬತ್ತರಲ್ಲಿ ಒಂಬತ್ತು ಕೂಡಿಸಿದಾಗ ಹದಿನೆಂಟು, ಹದಿನೆಂಟು ಇದೊಂದು ಹತ್ತೊಂಬತ್ತು ಆಗ್ತದೆ. ಎಂಟರಲ್ಲಿ ಒಂದನ್ನು ಕೂಡಿಸಿದಾಗ ಒಂಬತ್ತು, ಒಂಬತ್ತು ಮೂರು ಹನ್ನೆರಡು, ಒಂದು ಕೈಲ, ನಾಲ್ಕರ ನಾಲ್ಕು ಕೂಡಿಸಿ ಎಂಟು, ಇದೊಂದು ಒಂಬತ್ತು, ಐದರಲ್ಲಿ ಎರಡು ಕೂಡಿಸಿದಾಗ ಏಳು, ಎಪ್ಪತ್ತೊಂಬತ್ತು ಸಾವಿರದ ಎರಡುನೂರ ತೊಂಬತ್ತೈದು. ನಂತರ ಎಪ್ಪತ್ತೊಂಬತ್ತು ಸಾವಿರದ ಎರಡುನೂರ ತೊಂಬತ್ತೈದರಲ್ಲಿ ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತಾರನ್ನು ಕಳಿಬೇಕು. ಇದರ ಕಳೆದಾಗ ಎಷ್ಟು ಬರ್ತದೆ ನೋಡೋಣ. ಹದಿನೈದರಲ್ಲಿ ಆರನ್ನು ಕಳೆದಾಗ ಒಂಬತ್ತು, ಒಂಬತ್ತರಲ್ಲಿ ಒಂಬತ್ತನ್ನು ಕಳೆದಾಗ ಸೊನ್ನೆ, ಹನ್ನೆರಡರಲ್ಲಿ ನಾಲ್ಕನ್ನು ಕಳೆದಾಗ ಎಂಟು, ಹತ್ತೊಂಬತ್ತರಲ್ಲಿ ಹತ್ತನ್ನು ಕಳೆದಾಗ ಒಂಬತ್ತು, ಏಳರಲ್ಲಿ ನಾಲ್ಕನ್ನು ಕಳೆದಾಗ ಮೂರು, ಮೂವತ್ತೊಂಬತ್ತು ಸಾವಿರದ ಎಂಟುನೂರ ಒಂಬತ್ತು ಬರ್ತದೆ. ಅದೇ ರೀತಿಯಾಗಿ ನಲವತ್ತ್ಮೂರು ಸಾವಿರದ ನಲವತ್ತ್ಮೂರು ಸಾವಿರದ ಆರುನೂರ ಹದಿನೆಂಟರಲ್ಲಿ ಆರು ಸಾವಿರದ ಮುನ್ನೂರ ಎಂಬತ್ತೆರಡನ್ನು ಕೂಡಿಸಬೇಕು.
ಎಂಟರಲ್ಲಿ ಎರಡನ್ನು ಕೂಡಿಸಿದಾಗ ಹತ್ತು, ಒಂದು ಕೈಲ. ಒಂದರಲ್ಲಿ ಎಂಟು ಪ್ಲಸ್ ಒಂಬತ್ತು ಇದು ಹತ್ತು ಆಗ್ತದೆ, ಹತ್ತು. ಇನ್ನು ಆರಲ್ಲಿ ಮೂರು ಕೂಡಿಸಿ ಒಂಬತ್ತು ಇದೊಂದು ಹತ್ತು, ಆರು ಮೂರು ಒಂಬತ್ತು ಇದೊಂದು ಹತ್ತು, ನಮ್ಮ ನಾಲ್ಕರ ಒಂದು ಕೂಡಿಸಿದಾಗ ಐದು, ಐವತ್ತು ಸಾವಿರ ಆಗ್ತದೆ. ನೆಕ್ಸ್ಟು ಐವತ್ತು ಸಾವಿರದಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ನಾಲ್ಕುನೂರ ಅರವತ್ತೇಳನ್ನು ಕಳಿಬೇಕು. ಹತ್ತರಲ್ಲಿ ಏಳನ್ನು ಕಳೆದಾಗ ಮೂರು, ಹತ್ತರಲ್ಲಿ ಏಳನ್ನು ಕಳೆದಾಗ ಮೂರು, ಹತ್ತರಲ್ಲಿ ಐದನ್ನು ಕಳೆದಾಗ ಐದು, ಹತ್ತರಲ್ಲಿ ಹತ್ತನ್ನು ಕಳೆದಾಗ ಸೊನ್ನೆ, ಐದರಲ್ಲಿ ಮೂರು ಕಳೆದಾಗ ಎರಡು, ಇಪ್ಪತ್ತು ಸಾವಿರದ ಐದುನೂರ ಮೂವತ್ತ್ಮೂರು ಆಗ್ತದೆ. ಇನ್ನು ಅದೇ ರೀತಿಯಾಗಿ ಇಪ್ಪತ್ತೊಂದು ಸಾವಿರದ ಆರುನೂರ ಎಪ್ಪತ್ತೊಂಬತ್ತರಲ್ಲಿ ಇಪ್ಪತ್ತೇಳು ಸಾವಿರದ ನಾಲ್ಕುನೂರ ಇಪ್ಪತ್ತೆಂಟನ್ನು ಕೂಡಿಸಬೇಕು. ಕೂಡಿಸಿದಾಗ ಒಂಬತ್ತು ಎಂಟು ಹದಿನೇಳು ಆಗ್ತದೆ, ಏಳು ಮೂರು ಹತ್ತು ಆಗ್ತದೆ, ಅದಕ್ಕೆ ಹತ್ತು ಇದೊಂದು ಹನ್ನೊಂದು ಆಗ್ತದೆ, ಎಂಟು ಒಂಬತ್ತು ಆಗ್ತದೆ, ನಾಲ್ಕು ಆಗ್ತದೆ. ನಲವತ್ತೊಂಬತ್ತು ಸಾವಿರದ ನಲವತ್ತೊಂಬತ್ತು ಸಾವಿರದ ಒಂದೂರ ಏಳು. ಇದರಲ್ಲಿ ಎರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟನ್ನು ವ್ಯವಕಲನ ಮಾಡಬೇಕು. ಹದಿನೇಳರಲ್ಲಿ ಎಂಟನ್ನು ಕಳೆದಾಗ ಒಂಬತ್ತು, ಹತ್ತರಲ್ಲಿ ನಾಲ್ಕನ್ನು ಕಳೆದಾಗ ಆರು, ಹನ್ನೊಂದರಲ್ಲಿ ಐದನ್ನು ಕಳೆದಾಗ ಆರು, ಒಂಬತ್ತರಲ್ಲಿ ಮೂರನ್ನು ಕಳೆದಾಗ ಆರು, ನಾಲ್ಕು, ನಲವತ್ತಾರು ಸಾವಿರದ ಆರುನೂರ ತೊಂಬತ್ತೊಂಬತ್ತು ಆರುನೂರ ಅರವತ್ತೊಂಬತ್ತು ಆಗ್ತದೆ. ಇನ್ನೊಂದು ಹೇಳಿಕೆ ರೂಪದ ಸಮಸ್ಯೆಗಳನ್ನು ಬಿಡಿಸೋಣ. ಮೊದಲನೇದು, ಮೊಬೈಲ್ಗಳನ್ನು ಉತ್ಪಾದಿಸ್ತಕ್ಕಂಥ ಒಂದು ಕಾರ್ಖಾನೆಯು ನವೆಂಬರ್ ತಿಂಗಳಲ್ಲಿ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಹದಿನೈದು ಮೊಬೈಲ್ಗಳನ್ನು ಮತ್ತು ಡಿಸೆಂಬರ್ ತಿಂಗಳಲ್ಲಿ ಮೂವತ್ತ್ನಾಲ್ಕು ಸಾವಿರದ ಒಂದೂರ ಅರವತ್ತು ಮೊಬೈಲ್ಗಳನ್ನು ಉತ್ಪಾದಿಸಿತು. ಅವುಗಳಲ್ಲಿ ನಲವತ್ತೆರಡು ಸಾವಿರದ ಐದುನೂರ ಹದಿಮೂರು ಮೊಬೈಲ್ಗಳನ್ನು ಮಾರಾಟ ಮಾಡಿದ್ರು. ಹಾಗಾದರೆ ಉಳಿದ ಮೊಬೈಲ್ಗಳ ಸಂಖ್ಯೆ ಎಷ್ಟು? ಕ್ವಶನ್ ನೋಡ್ರಿ, ನವೆಂಬರ್ ತಿಂಗಳದಾಗ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಹದಿನೈದು, ಡಿಸೆಂಬರ್ದಲ್ಲಿ ಮೂವತ್ತ್ನಾಲ್ಕು ಸಾವಿರದ ಮೊಬೈಲ್ ಉತ್ಪಾದನೆ ಮಾಡಿತ್ತು. ಅದರಲ್ಲಿ ಎಷ್ಟು ಮಾರಾಟ ಆಯ್ತು? ಉತ್ಪಾದನೆ ಮಾಡಿದ್ದು ಒಟ್ಟು ಉತ್ಪಾದನೆ ಎಷ್ಟಾಗ್ತದೆ ಮೊದಲು ಮಾಡೋಣ. ಇಲ್ಲಿ ಬರೋಣ.
ಒಟ್ಟು ಉತ್ಪಾದನೆ ಎಷ್ಟಾಗ್ತದೆ? ಈಗ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಹದಿನೈದರಲ್ಲಿ ಮೂವತ್ತ್ನಾಲ್ಕು ಸಾವಿರದ ಒಂದುನೂರ ಅರವತ್ತನ್ನು ಕೂಡಿಸಬೇಕಾಗ್ತದೆ. ಕೂಡಿಸೋಣ. ಐದು ಏಳು ಎಂಟು ಏಳು ಐದು, ಐವತ್ತೇಳು ಸಾವಿರದ ಎಂಟುನೂರ ಎಪ್ಪತ್ತೈದು ಆಗ್ತದೆ. ಹಂಗಾರೆ ಅದರಲ್ಲಿ ನಲವತ್ತೆರಡು ಸಾವಿರದ ಐದುನೂರ ಮೂವತ್ತ್ನಾಲ್ಕು ಮಾರಾಟ ಆದಲ್ಲ, ಆಗ ನಲವತ್ತೆರಡು ಸಾವಿರದ ಐದುನೂರ ಮೂವತ್ತ್ನಾಲ್ಕನ್ನು ಮೈನಸ್ ಮಾಡಬೇಕು. ಮೈನಸ್ ಮಾಡಿದಾಗ ಉಳಿದ ಮೊಬೈಲ್ಗಳ ಸಂಖ್ಯೆ ಸಿಗ್ತದೆ. ಐದರಲ್ಲಿ ನಾಲ್ಕಾದಾಗ ಒಂದು, ಏಳರಲ್ಲಿ ಮೂರಕ್ಕಾದಾಗ ನಾಲ್ಕು, ಎಂಟರಲ್ಲಿ ಐದಕ್ಕಾದಾಗ ಮೂರು, ಏಳರಲ್ಲಿ ಎರಡಕ್ಕಾದಾಗ ಐದು, ಐದರಲ್ಲಿ ನಾಲ್ಕಾದಾಗ ಒಂದು. ಇದು ಉಳಿದ ಮೊಬೈಲ್ಗಳಾಗ್ತವೆ. ಉಳಿದ ಮೊಬೈಲ್ ಉಳಿದ ಮೊಬೈಲ್ಗಳು ಎಷ್ಟಾಗ್ತವೆ? ಹದಿನೈದು ಸಾವಿರದ ಮುನ್ನೂರ ನಲವತ್ತೊಂದು ಆಗ್ತದೆ. ಇನ್ನು ಎರಡನೆಯ ಪ್ರಶ್ನೆ, ಆನಂದನ ಬ್ಯಾಂಕ್ ಖಾತೆಯಲ್ಲಿ ಹದಿನೈದು ಸಾವಿರದ ಎರಡುನೂರ ಎಂಬತ್ತೆರಡು ಹಣವಿದೆ. ಅದನ್ನು ಅವನು ಬುಧವಾರದಂದು ಇಪ್ಪತ್ತೈದು ಸಾವಿರದ ಏಳ್ನೂರ ಹದಿನೆಂಟು ರೂಪಾಯಿಗೆ ತನ್ನ ಖಾತೆಗೆ ಜಮಾ ಮಾಡುತ್ತಾನೆ. ಅವನು ಗುರುವಾರದಂದು ಮೂವತ್ತು ಸಾವಿರದ ಒಂದುನೂರ ನಲವತ್ತೈದು ಹಣವನ್ನು ಖಾತೆಯಿಂದ ತೆಗೆಯುತ್ತಾನೆ. ಹಣ ತೆಗೆದ ನಂತರ ಅವನ ಖಾತೆಯಲ್ಲಿ ಉಳಿದ ಹಣ ಎಷ್ಟು ಅಂತ ಕೇಳಿದ. ಬ್ಯಾಂಕ್ ಖಾತೆದಾಗ ಹದಿನೈದು ಸಾವಿರ ಇದ್ದು ರೀ, ಹದಿನೈದು ಸಾವಿರದ ಎರಡುನೂರ ಎಂಬತ್ತೆರಡು ಇದ್ದು ಬುಧವಾರ ಖಾ ಜಮಾ ಮಾಡ್ತಾ ಅಂದ್ರೆ ಕೂಡಿಸ್ಬೇಕಾಗ್ತದೆ. ಅಂದ್ರೆ ಬ್ಯಾಂಕ್ ಖಾತೆಯಲ್ಲಿದ್ದ ಹಣ ಒಟ್ಟು ಹಣ ಬ್ಯಾಂಕ್ ಖಾತೆಯ ಹಣ ಕಂಡುಹಿಡಬೇಕು. ಅದರ ಹದಿನೈದು ಸಾವಿರದ ಎರಡುನೂರ ಎಂಬತ್ತೆರಡು ರೂಪಾಯಿ ಅದ, ಅದ್ರಾಗ ಇಪ್ಪತ್ತೈದು ಸಾವಿರದ ಏಳ್ನೂರ ಹದಿನೆಂಟು ರೂಪಾಯಿ ಕೂಡಿಸ್ಬೇಕು. ಆಗ ಹತ್ತು, ಇಲ್ಲೂ ಸಹ ಹತ್ತು, ಇಲ್ಲೂ ಹತ್ತು ಆಗ್ತದ, ಇಲ್ಲಿ ಹನ್ನೊಂದು ಆಗ್ತದ, ಇಲ್ಲಿ ನಾಲ್ಕು, ನಲವತ್ತೊಂದು ಸಾವಿರ ಆಗ್ತದ. ಇನ್ನು ನಲವತ್ತೊಂದು ಸಾವಿರದಲ್ಲಿ ಖಾತೆಯಲ್ಲಿ ಉಳಿದ ಹಣ ಕಂಡುಹಿಡಬೇಕು. ಖಾತೆಯಲ್ಲಿ ಉಳಿದ ಹಣ ಕಂಡುಹಿಡ್ಬೇಕಾದ್ರೆ ಮೂವತ್ತು ಸಾವಿರದ ಒಂದುನೂರ ನಲವತ್ತೆಂಟನ್ನು ಕಳಿಬೇಕು. ಹತ್ತರಲ್ಲಿ ಎರಡು ಎಂಟು ಕಳೆದಾಗ ಎರಡು, ಹತ್ತರಲ್ಲಿ ಐದು ಕಳೆದಾಗ ಐದು, ಹತ್ತರಲ್ಲಿ ಎರಡನ್ನು ಕಳೆದಾಗ ಎಂಟು, ಒಂದರಲ್ಲಿ ಒಂದು ಕಳೆದಾಗ ಜೀರೋ, ನಾಲ್ಕರಲ್ಲಿ ಮೂರು ಕಳೆದಾಗ ಒಂದು. ಹಂಗಾರೆ ಖಾತೆಯಲ್ಲಿ ಉಳಿದ ಹಣ ಸಿಕ್ತು. ಖಾತೆಯಲ್ಲಿ ಉಳಿದ ಹಣ is equal to ಹತ್ತು ಸಾವಿರದ ಎಂಟುನೂರ ಐವತ್ತೊಂದು ರೂಪಾಯಿಗಳು. ಮೂರನೇ ಪ್ರಶ್ನೆ, ಶ್ರೀಮತಿ ಅನಿತಾಳ ಹತ್ತಿರ ಐವತ್ತು ಸಾವಿರ ರೂಪಾಯಿ ಇದೆ. ಅವಳು ಹದಿಮೂರು ಸಾವಿರದ ಐದುನೂರ ಮೂವತ್ತೆಂಟಕ್ಕೆ ಒಂದು ಬಣ್ಣದ ದೂರದರ್ಶಕವನ್ನು ಮತ್ತು ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತಕ್ಕೆ ಒಂದು ರೆಫ್ರಿಜರೇಟರ್ನ ಕೊಂಡುಕೊಳ್ತಾಳೆ. ಈಗ ಅವಳ ಬಳಿ ಉಳಿದ ಹಣ ಎಷ್ಟು? ಐವತ್ತು ಸಾವಿರದಲ್ಲಿ ಎರಡು ಎರಡನ್ನೂ ಕೊಂಡುಕೊಳ್ತಾಳೆ. ಅಂದ್ರೆ ಫಸ್ಟು ಉಳಿದ ಹಣವನ್ನು ನಾವು ಕಂಡುಹಿಡಿಬೇಕಾಗ್ತದೆ. ಈಗ ಐವತ್ತು ಸಾವಿರದಲ್ಲಿ ಐವತ್ತು ಸಾವಿರದಲ್ಲಿ ನಾವು ಫಸ್ಟ್ ಎರಡನ್ನು ಕೂಡಿಸ್ಕೊಳೋಣ. ಅಂದ್ರೆ ಖರ್ಚಾದ ಹಣ ಕಂಡುಹಿಡಬೇಕು. ಖರ್ಚಾದ ಹಣವನ್ನು ಕಂಡುಹಿಡೋಣ. ಅಂದ್ರೆ ಐವತ್ತಾರು ಸಾವಿರದಲ್ಲಿ ಹದಿಮೂರು ಸಾವಿರದ ಐದುನೂರ ಮೂವತ್ತೆಂಟನ್ನು ಕಳೆಯೋಣ. ಹತ್ತು ಸಾವಿರದ ಹತ್ತರಲ್ಲಿ ಎಂಟು ಕಳೆದಾಗ ಎರಡು, ಹತ್ತರಲ್ಲಿ ನಾಲ್ಕು ಆದಾಗ ಆರು, ಹತ್ತರಲ್ಲಿ ಆರು ಕಳೆದಾಗ ನಾಲ್ಕು, ಹತ್ತರಲ್ಲಿ ನಾಲ್ಕು ಆದಾಗ ಆರು, ಐದರಲ್ಲಿ ಎರಡು ಕಳೆದಾಗ ಮೂರು, ಇಷ್ಟಾಗ್ತದೆ. ನಂತರ ಇದರಲ್ಲಿ ಮತ್ತೆ ರೆಫ್ರಿಜರೇಟರ್ ಖರ್ಚು ಮಾಡ್ತಾರೆ ಎಷ್ಟು? ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತು, ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಖರ್ಚು ಮಾಡ್ತಾರೆ. ಕಳೆಯೋಣ. ಎರಡು ಜೀರೋ ಎರಡು, ಹದಿನಾರಲ್ಲಿ ಒಂಬತ್ತು ಎಂಟು ಕಳೆದಾಗ ಒಂಬತ್ತು ಕಳೆದ್ರೆ ಏಳು, ಹದಿನಾಲ್ಕರಲ್ಲಿ ಹತ್ತು ಕಳೆದಾಗ ನಾಲ್ಕು, ಹದಿನಾರಲ್ಲಿ ಏಳು ಕಳೆದಾಗ ಒಂಬತ್ತು, ಮೂರಲ್ಲಿ ಎರಡು ಕಳೆದಾಗ ಒಂದು, ಇಷ್ಟಾಗ್ತದೆ. ಇಷ್ಟು ಉಳಿದ ಹಣ ಆಗ್ತದೆ. ಉಳಿದ ಇಷ್ಟು ರೂಪಾಯಿ ಆಗ್ತದೆ ಹತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಪ್ಪತ್ತ ಎರಡು ರೂಪಾಯಿ. ಒಂದು ಜಿಲ್ಲೆಯ ಶಾಲಾ ವಿದ್ಯಾರ್ಥಿಗಳಿಗೆ ಹಂಚಲು ಅರವತ್ತು ಸಾವಿರ ಸಮವಸ್ತ್ರಗಳನ್ನು ಕೊಡಲಾಗಿದೆ. ಹನ್ನೆರಡು ಸಾವಿರದ ಮುನ್ನೂರ ಎಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ಸಾವಿರದ ಮೂರು ಸಮವಸ್ತ್ರಗಳನ್ನು ಈಗಾಗಲೇ ಎರಡು ತಾಲೂಕುಗಳನ್ನು ಹಂಚಲಾಗಿದೆ. ಹಾಗಾದರೆ ಇನ್ನೂ ಉಳಿದಿರುವ ಸಮವಸ್ತ್ರಗಳ ಸಂಖ್ಯೆ ಎಷ್ಟು? ಅರವತ್ತು ಸಾವಿರದಲ್ಲಿ ಹನ್ನೆರಡು ಸಾವಿರದ ಮುನ್ನೂರ ಎಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ಸಾವಿರದ ಮೂರನ್ನು ಕಳಿಬೇಕು. ಕಳೆಯೋಣ. ಹನ್ನೆರಡು ಸಾವಿರದ ಮುನ್ನೂರ ಎಪ್ಪತ್ತೆರಡನ್ನ ಕಳೆಯೋಣ. ಹತ್ತರಲ್ಲಿ ಎರಡು ಕಳೆದಾಗ ಎಂಟು, ಹತ್ತರಲ್ಲಿ ಎಂಟು ಕಳೆದಾಗ ಎರಡು, ಹತ್ತರಲ್ಲಿ ನಾಲ್ಕು ಕಳೆದಾಗ ಆರು, ಹತ್ತರಲ್ಲಿ ಮೂರು ಕಳೆದಾಗ ಏಳು, ಹತ್ತು ಆರಲ್ಲಿ ಎರಡು ಕಳೆದಾಗ ನಾಲ್ಕು, ನಲವತ್ತೇಳು ಸಾವಿರದ ಆರುನೂರ ಇಪ್ಪತ್ತೆಂಟು ಆಗ್ತದೆ. ಇದರಲ್ಲಿ ಮತ್ತು ಇಪ್ಪತ್ತ್ಮೂರು ಸಾವಿರದ ಮೂರನ್ನು ಕಳಿಬೇಕು. ಇಪ್ಪತ್ತ್ಮೂರು ಸಾವಿರದ ಮೂರನ್ನು ಕಳಿಬೇಕು.
ಎಂಟರಲ್ಲಿ ಮೂರು ಕಳೆದಾಗ ಐದು, ಎರಡರಲ್ಲಿ ಜೀರೋ ಕಳೆದಾಗ ಎರಡು, ಆರಲ್ಲಿ ಜೀರೋ ಕಳೆದಾಗ ಆರು, ಏಳರಲ್ಲಿ ಮೂರು ಕಳೆದಾಗ ನಾಲ್ಕು, ನಾಲ್ಕರಲ್ಲಿ ಎರಡು ಕಳೆದಾಗ ಎರಡು, ಇಪ್ಪತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದು. ಇವು ಸಮವಸ್ತ್ರಗಳ ಸಂಖ್ಯೆ ಆಗ್ತದೆ. ಸಮ ಸಮವಸ್ತ್ರಗಳ ಆಗ್ತದೆ, ಇಷ್ಟು ಆಗ್ತದೆ. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವು ಸಂಬಂಧಿಸಿದಂತೆ ಏನಾದರೂ ಗೊಂದಲ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you.